ನಮಸ್ಕಾರ ಸ್ನೇಹಿತರೆ, ಮತ್ತೆ ನಾನು ನಿಮ್ಮನ್ನು ಮತ್ತೆ ನಮ್ಮ ಹಣ್ಣಿನ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ದಿನ ನಿಮಗೆ ಒಂದು ಕಬ್ಬಿನ ಜಾತಿಯ ಪರಿಚಯ ಮಾಡಿಸ್ತೇನೆ. ಇದು ಒಂದು ಥೈಲ್ಯಾಂಡಿನ ರೈನ್ಬೋ ಅನ್ನೋ ಒಂದು ಕಬ್ಬು ಇದು. ಇದು ನೋಡಿ, ನಮ್ಮಲ್ಲಿ ರಸ್ತಾಳಿಯ ಕಬ್ಬು ಬರ್ತದಿಲ್ಲ, ಅದೇ ರೀತಿ ಅದರ ಕಣ್ಣು ಇನ್ನೂ ಸಣ್ಣದು, ಆಮೇಲೆ ದುಬ್ಬ ಬರ್ತದೆ ಈ ರೀತಿ ನೋಡಿ. ಇವತ್ತು ಇದನ್ನು ಕಟಾವು ಮಾಡ್ತಾ ಇದ್ದೇನೆ ನೋಡಿ. ಈ ರೀತಿಯ ಕಣ್ಣು ಬರ್ತದೆ ಇದು. ಈ ರೀತಿಯ ಪಟ್ಟೆ ಬರೋದು ವಿಶೇಷ. ಇದಕ್ಕೆ ರೈನ್ಬೋ ಅಂತ ಹೇಳ್ತಾರೆ. ಇದು ಅಲ್ಲಿಯ ಒಂದು ಜನಪ್ರಿಯವಾದ ತಳಿಯ ಕಬ್ಬಿದು. ಹೀಗೆ ನನ್ನ ಹತ್ರ ಇನ್ನೂ ಸುಮಾರು ಒಂದು 5-6 ಜಾತಿಯ ಕಬ್ಬಿದೆ. ಎಲ್ಲದೂ ಇವತ್ತು ಕಟ್ ಮಾಡ್ತಾ ಇದ್ದೇನೆ. ಎಲ್ಲ ಬೆಳೆದೋಗಿದೆ, ಮತ್ತು ಹೊಸದಾಗಿ ನಾಟಿಯನ್ನು ಮಾಡಬೇಕೀಗ. ನೋಡಿ, ಇದೆರಡನ್ನು ಕಟ್ ಮಾಡಿದ್ದೇನೆ ಈಗ. ನೋಡಿ, ಇದು ಆನೆ ಜಾತಿಯ ಕಬ್ಬು ಅಂತ, ಅಂದರೆ ಆನೆ ಜಾತಿ ಅಥವಾ ಬಾಳೆ ಕಬ್ಬು ಅಂತ ಹೇಳ್ತಾರೆ. ಇದು ಭಾಳ ದಪ್ಪದಲ್ಲಿ ಬರೋದ್ರಿಂದ ಆ ಹೆಸರಿದೆ ಇದು. ಈ ಕಬ್ಬನ್ನು ಇವತ್ತು ನಾನು ಕಟಾವು ಮಾಡಿದ್ದೇನೆ. ಇದು ಕೋಣನಕಟ್ಟೆ ಕಬ್ಬು ಅಂತ ಇದು. ಇದು ಆ ಕಡೆ ಪಕ್ಕದಲ್ಲಿ ರಸ್ತಾಳಿ ಇದೆ. ಆಮೇಲೆ ಈ ಚುಂಗಿ ಇರ್ತದಿಲ್ಲ, ಈ ಚುಂಗಿ ಇಲ್ಲದೆ ಒಂದು ಕಬ್ಬಿದೆ. ಆಮೇಲೆ ಈ ಗಣ್ಣು ಬರ್ತದಿಲ್ಲ, ಈ ಗಣ್ಣು ಮೇಲ್ಗಡೆ ಮಾತ್ರ ಕಾಣ್ತದೆ, ಒಳಗಡೆ ಗಣ್ಣು ಇರೋದಿಲ್ಲ ಅಂತ ಆ ಕಬ್ಬು ಸಹ ಇದೆ. ಅದು ಒಂದು ಥೈಲ್ಯಾಂಡ್ ವೆರೈಟಿಯ ಕಬ್ಬು. ಅದನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೇನೆ. ಇದೆಲ್ಲ ಕಟಾವಾಗಿ ಎರಡನೇ ಕೂಳೆ ಬೆಳೆ ಬರ್ತಾ ಇದೆ. ಇವತ್ತೆಲ್ಲ ಕಡಿದಿದ್ದೇನೆ. ಇದು ಕೂಳೆ ಬೆಳೆಯ ಕಬ್ಬು ಇದು. ಹೀಗೆ ಕಬ್ಬಲ್ಲಿ ಭಾಳಷ್ಟು ಜಾತಿಯ ಕಬ್ಬುಗಳಿದೆ. ಆದರೆ ನನ್ನ ಹತ್ರ ಒಂದು 6-7 ಜಾತಿಯ ಕಬ್ಬುಗಳು ಮಾತ್ರ ನಾನು ಮಾಡ್ತಾ ಇದ್ದೇನೆ ಈಗ. ನೋಡಿ, ಇದು ನಾನು ಇವತ್ತು ಕಬ್ಬು ಕಡಿದಿದ್ದೇನೆ ಅಂತ ಹೇಳಿದ್ನಲ್ಲ, ಅದರ ಹಾಲನ್ನು ತೆಗೆಸ್ಕೊಂಬರ್ಲಿಕ್ಕಾಗಿ ಹೊರಗಡೆ ಹೋಗ್ತಾ ಇದ್ದೇನೆ. ನಂದು ಇನ್ನೂ ಗಾಣ ಒಂದು ಬೇರೆ ಒಂದು ಸಣ್ಣ ಗಾಣವನ್ನು ಬುಕ್ ಮಾಡಿದ್ದೇನೆ ಸ್ಟೀಲಿಂದು, ಅದು ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಬೇರೆ ಕಡೆ ಇದರ ಹಾಲನ್ನು ತೆಗೆಸ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ಕಡಿದು ಈ ಕಾರಿಗೆಲ್ಲ ಹಾಕಿದ್ದೇನೆ. ಸಂಜೆ 6 ಗಂಟೆಗೆ ಹಾಲು ತೆಗೆಸ್ಕೊಂಡು ಬರಬೇಕು. ನೋಡಿ, ಇದು ಒಂದು ಜಾತಿಯ ಬೇರೆ ಜಾತಿಯ ಕಬ್ಬು. ಇದರ ಗಣ್ಣುಗಳು ಸಹ ದೂರ ದೂರಕ್ಕಿದೆ. ಕಲ್ಲರು ನೋಡಿ, ಇದು ಬೀಟ್ರೋಟ್ ಕಬ್ಬು ಅಂತ ಹೇಳ್ತಾರೆ ಇದಕ್ಕೆ. ಇದೊಂದು ಜಾತಿಯ ಕಬ್ಬು ನೋಡಿ, ಇದು ಸಹ ಕಣ್ಣುಗಳು ಒಂದಕ್ಕೆ ಒಂದಕ್ಕೆ ಸುಮಾರು 6 ಇಂಚು ಗ್ಯಾಪಲ್ಲಿದೆ.
ಈ ಥೈಲ್ಯಾಂಡಿನ ರೈನ್ ಬೋ ಕಬ್ಬು ಇದೆಯಲ್ಲ, ಇದು ಭಾಳ ಸ್ವೀಟ್ ಇರ್ತದೆ ಮತ್ತು ಕಣ್ಣು ಭಾಳ ಮೆದುವಾಗಿರ್ತದೆ. ಯಾರು ಬೇಕಾದರೂ ಸುಲಭವಾಗಿ ತಿನ್ನಬಹುದು. ಇದು ಭಾಳ ಟೇಸ್ಟಿಯಾಗಿರ್ತದೆ. ಈ ಕಬ್ಬಿನ ಗಿಡಗಳು ಸಹ ನನ್ನ ಹತ್ರ ಮಾಡ್ತಾ ಇದ್ದೇನೆ ಈ ಸರಿ. ಅಂದರೆ ಭಾಳ ಕಡಿಮೆ ಪ್ರಮಾಣದಲ್ಲಿ ಈ ರೈನ್ಬೋ ಕಬ್ಬನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದರೆ ಸಂಪರ್ಕ ಮಾಡಿ ನೀವು ಸಹ ಈ ಜಾತಿಯ ಕಬ್ಬುಗಳನ್ನು ಬೆಳೆಸಿ ತಿನ್ನಿ. ಮತ್ತು ಮುಂದಿನ ಒಂದು ಹಣ್ಣಿನೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.